ಆಕ್ಟಿಂಗ್ ಸ್ಕಿಲ್ಸ್ನಲ್ಲಿ ತುಂಬಾ ಕಷ್ಟವಾಗಿದ್ದೇನು ಅಂತಂದ್ರೆ ಒಬ್ರನ್ನ ನಗ್ಸೋದು. ಹೀರೋಯಿಸಮ್ನ ನೀವು ಕ್ಯಾಮ್ರಾ ಆ್ಯಂಗಲ್ಗಳಲ್ಲಿ, ಮ್ಯೂಸಿಕ್ನಲ್ಲಿ, ಇಡುವ ಶಾಟ್ಗಳಲ್ಲಿ, ಸ್ಲೋ ಮೋಷನಲ್ಲಿ ಏನೋ ತೋರಿಸ್ಬಿಡ್ಬೋದು. ಬಟ್ ನಗ್ಸೋದಿದೆಯಲ್ಲ, ದಟ್ ತುಂಬ ಕಷ್ಟದ ಕೆಲಸ. ಅದನ್ನ ಗಿಲ್ಲಿ ತುಂಬ ನೀಟಾಗಿ, ಅಂದ್ರೆ ಸ್ಮೂತಾಗಿ ಇಡೀ ಸೀಸನ್ ಮಾಡ್ಕೊಂಡು ಬಂದ. ಒಂದು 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 ಲೈನ್ ಸಿಕ್ಕಿದ್ರೆ ಅದ್ರಲ್ಲೊಂದು ಪಂಚು, ಒಂದು ಎಳೆ ಸಿಕ್ಕಿದ್ರೆ ಅದ್ರಲ್ಲೊಂದು ಕೌಂಟ್ರು. ಆಮೇಲೆ ಪ್ರತಿಯೊಂದನ್ನು ಅವನು ಹ್ಯಾಂಡಲ್ ಮಾಡ್ತಿದ್ದ ರೀತಿ, ಅವನಿಗೆ ಅವನು ನೋಡಿದಾಗ ಮನೆಯವ್ರಿಗೆ ಸಿಲ್ಲಿ ಅನ್ನಿಸ್ತಾ ಇತ್ತು, ಏನ್ ಗುರು ಲೈಫಲ್ಲಿ ಸೀರಿಯಸ್ನೆಸ್ ಇಲ್ಲ ಇವನಿಗೆ ಅಂತ. ಬಟ್ ಈ ಸಲದ ಬಿಗ್ ಬಾಸ್ ಕಲ್ಸಿದ್ದೇನು ಅಂತಂದ್ರೆ, ನೀವು ನಗ್ನಗ್ತಾನೆ ಜೀವನ ಗೆಲ್ಬೋದು ಅಂತ, ನಗಿಸ್ತಾ ನಗಿಸ್ತಾನೆ ಜೀವನ ಗೆಲ್ಲಕ್ಕೊಂದು ಅವಕಾಶ ಇದೆ ಅಂತ. ಈ ಸಲದ ಬಿಗ್ ಬಾಸ್ ಸೀಸನ್ ಕಲ್ಸಿದ್ದೇನು ಅಂತಂದ್ರೆ, ಮೆಚುರಿಟಿಗೆ ಏಜ್ ಇಲ್ಲ, ವಯಸ್ಸಿಲ್ಲ. ಅದು ಇಪ್ಪತ್ಮೂರು ವರ್ಷದ ರಕ್ಷಿತಾಳಿಂದಲೂ ನಾವು ಕಲ್ತ್ಕೋಬಹುದು ಅನ್ನೋದನ್ನ. ಸೊ ಹೀಗೆಲ್ಲ ಇರ್ಬೇಕಾದ್ರೆ ನಾವು ಗಿಲ್ಲಿ ನಟನಿಗೆ ಎಲ್ಲಿಂದ ಆ ಫ್ಯಾನ್ ಬೇಸ್ ಬರ್ತಿದೆ ಅಂತಂದ್ರೆ ನಾವೇ ನಾವೇ ಅರ್ಥ ಮಾಡ್ಕೊಳ್ಬೇಕು. ಇಷ್ಟು ವರ್ಷದ ಬಿಗ್ ಬಾಸ್ಗೂ ಈ ವರ್ಷದ ಬಿಗ್ ಬಾಸ್ಗೂ ಯಾಕೆ ವ್ಯತ್ಯಾಸ ಕಾಣ್ತಾ ಇದೆ ಅಂತಂದ್ರೆ because of one person, ಅದು ಗಿಲ್ಲಿ. ನೀವು ಅಮೆರಿಕಾ, ಯು ಕೆ, ದುಬೈ ಎಲ್ಲೆಲ್ಲಿಂದೆಲ್ಲ ಜನ ವಿಡಿಯೋ ಮಾಡಿ ಹಾಕೋದನ್ನ ನೋಡ್ತಾ ಇದ್ದೀರಿ. ಬೇರೆ ಯಾವ ಕಂಟೆಸ್ಟೆಂಟ್ಗೂ ಹಾಕ್ತಿಲ್ಲ, ಗಿಲ್ಲಿಗೆ ಹಾಕ್ತಿದ್ದಾರೆ. ತಮಿಳಲ್ಲಿ ನಡೀತು, ತೆಲುಗುಲ್ ನಡೀತು, ಮರಾಠಿಲ್ ನಡೀತು, ಹಿಂದಿಲ್ ನಡೀತು, ವಿಷಯ ಗೊತ್ತೇ ಆಗ್ಲಿಲ್ಲ. ಬಟ್ ಈ ಸಲ ಫಸ್ಟ್ ಟೈಮ್ ಬೆಂಗಾಲದಲ್ಲಿ ಯಾರೋ ಕೂತು ಬೆಂಗಾಲಿ ಲ್ಯಾಂಗ್ವೇಜ್ ಮಾತಾಡೋರು ಗಿಲ್ಲಿಗೆ ಸಪೋರ್ಟ್ ಮಾಡ್ತಾರೆ, ಮರಾಠಿಯಲ್ಲಿ ಮಾತಾಡೋರು ಗಿಲ್ಲಿಗೆ ಸಪೋರ್ಟ್ ಮಾಡ್ತಾರೆ, ತೆಲುಗುನವರು ಹಾಡು ಮಾಡಿಟ್ಟಿದ್ದಾರೆ ಗಿಲ್ಲಿ ಗಿಲ್ಲಿ ಹೆಸರಲ್ಲಿ. ಯಾವ ಕಂಟೆಸ್ಟೆಂಟ್ ಒಳಗಡೆ ಇದ್ದಾಗ ಇಷ್ಟಿಷ್ಟು ರ್ಯಾಪ್ ಸಾಂಗ್ಗಳು ಮಾಡಿ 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 ಬಿಡ್ತಾ ಇದ್ರು. ಎಲ್ಲದಕ್ಕೂ ಕಾರಣ ಗಿಲ್ಲಿಯ ಕಾಮಿಡಿ ಸೆನ್ಸು, ಆ ಕೌಂಟ್ರು, ಅಟ್ಯಾಕ್. ಸಿ, ನಾನು ಹೇಳ್ತಾ ಇರೋದು, ಒಬ್ಬರನ್ನ ಇರಿಟೇಟ್ ಮಾಡಬೇಕು ಅಂತಂದಾಗ ಅಶ್ವಿನಿಯನ್ನ ಎದುರುಗಡೆ ಕೂರಿಸ್ಕೊಂಡು ಇಪ್ ಹನ್ ಹನ್ನೆರಡರಿಂದ ಹದಿಮೂರು ನಿಮಿಷದ ಒಳಗಡೆ ನೀವು ಕರೆಕ್ಟಾಗಿ ಎದ್ದು ಹತ್ತಿರದ ಟೈಮ್ನಲ್ಲಿ ಬೆಲ್ ಮಾಡಿದ್ರೆ ಕ್ಯಾಪ್ಟನ್ ಆಗ್ತೀರಾ ಅಂತಂದ್ರೆ, ಇಪ್ಪತ್ತೆರಡು ನಿಮಿಷ ಇರಿಟೇಟ್ ಮಾಡಿ ಟಾರ್ಗೆಟ್ ಮಾಡಿ ಅವ್ರ ಕ್ಯಾಪ್ಟನ್ನು ಆಗದಿದ್ದಂಗೆ ಮಾಡಿ ಎಂಟರ್ಟೈನು ಮಾಡಿದ್ದಾನೆ ಅಂತಂದ್ರೆ ಅವನ ತಾಕತ್ತಿಗೆ ಎಷ್ಟಿರ್ಬೇಕು. ಸಿ, ಅವನು ಪ್ರತಿಯೊಂದನ್ನೂ ಸಹಿತ ಫನ್ನಿಯಾಗಿ ತಗೋತಿದ್ದ. I agree, ಅದು ಇನ್ನೊಬ್ರಿಗೆ ಹರ್ಟ್ ಆಗ್ ಆಗುತ್ತೆ ಅಂತ ಕಾಣಿಸುತ್ತೆ. But end of the day ಒಂದೂವರೆ ಗಂಟೆ ಎಡಿಟ್ ಆಗಿ ನಮ್ಗೆ ನೋಡ್ಬೇಕಾದ್ರೆ ಅದು ಬರೀ ಮಜಾ ಕಾಣಿಸುತ್ತೆ ಅಷ್ಟೇ.
ಸರ್, ಲೈವ್ ಎಲ್ಲೋ ಒಂದ್ ಕಡೆ ಪ್ಲಸ್ ಆಯ್ತು ಅಂತ ನನಗನ್ಸುತ್ತೆ. Because ಸಾಕಷ್ಟು ವಿಷಯಗಳನ್ನ ಒಂದೂವರೆ ಗಂಟೆಯಲ್ಲಿ ತೋರ್ಸಕ್ ಆಗದಿರುವಂತಹ ಕೆಲವೊಂದು ಕಾಮಿಡಿ ಕ್ಲಿಪ್ಪಿಂಗ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಅವಾಗ ತಾನೇ ಹರಿದಾಡೋದಿಕ್ಕೆ ಶುರು ಆಗಿತ್ತು. ಅದು ಏನಾದ್ರೂ ಪ್ಲಸ್ ಆಗಿರ್ಬೋದಾ ರಕ್ಷಿತಾ ಅಂಡ್ ಗಿಲ್ಲಿ ಫ್ರೆಂಡ್ಶಿಪ್ಗೆ, Raghu ಅವರ ಗಿಲ್ಲಿ ಫ್ರೆಂಡ್ಶಿಪ್ಗೆ?
See, social media playing very dominant role in Bigg Boss from last five six seasons. ಐದಾರು ಸೀಸನ್ ಇಂದ ಸೋಷಿಯಲ್ ಮೀಡಿಯಾ ಬಹಳ ದೊಡ್ಡ ಇಂಪ್ಯಾಕ್ಟ್ ಮಾಡ್ತಾ ಇದ್ರಲ್ಲ, ಎರಡನೇ ಮಾತೇ ಇಲ್ಲ.
ಇವತ್ತು ಬರೀ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ಬರುವ ಬಿಗ್ ಬಾಸ್ ಅನ್ನ ನೋಡಿ ಗಿಲ್ಲಿಯ ಫ್ಯಾನ್ ಆದವರಿಗಿಂತ ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಕ್ಲಿಪ್ಪಿಂಗ್ಸು ಕಟ್ಟಿಂಗ್ಸ್ ನಿಂದಾನೇ ಗಿಲ್ಲಿಯ ಫ್ಯಾನ್ ಆದವರ ಸಂಖ್ಯೆ ಜಾಸ್ತಿ. ಇವತ್ತು ನಮ್ಮ ಮನೇಲಿ ಡಿಶ್ ಕನೆಕ್ಷನ್ ಇಲ್ಲ, ನಾವು ಜಿಯೋ ಹಾಟ್ಸ್ಟಾರಲ್ಲೇ ನೋಡೋದು.
ಹ್ಮ್.
ಸೊ ಅದು ಅದು ಬಿಟ್ಟರೆ ಲೈವಲ್ಲಿ ಅವಾಗ ಅವಾಗ ವಾಚ್ ಮಾಡ್ತಾ ಇರ್ತೀವಿ. ಆಮೇಲೆ ಲೈವಲ್ಲಿ ಬಂದಿದ್ದನ್ನ ಟ್ರಾಲ್ ಪೇಜ್ಗಳು ಕಟ್ ಮಾಡಿ ನೋಡಿ, ನಿನ್ನೆ ಎಪಿಸೋಡಲ್ಲಿ ಬಂದಿರಲಿಲ್ಲ, ಈ ಥರ ಮಾತಾಡಿದ್ರು, ಇದನ್ನ ಹೇಳಿರ್ಲಿಲ್ಲ, ಇದನ್ನ ಬಂದಿದೆ, ಅದು ಹಂಡ್ರೆಡ್ ಪರ್ಸೆಂಟ್ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಇವತ್ತು ನಾವೆಲ್ಲ ಬಿಗ್ ಬಾಸ್ನಲ್ಲಿದ್ದಾಗ ವೋಟಿಂಗ್ ಪ್ರೊಸೆಸ್ಗೆ ನಂಬರ್ ಹೆಸರು ಕೆ I R I ಎಂದು ಟೈಪ್ ಮಾಡಿ five eight five eight five ಕಳಿಸಿ ಅಂತೆಲ್ಲ ಇತ್ತು, ಮೂರು ರೂಪಾಯಿ ಕಟ್ಟಾಗ್ತಾ ಇತ್ತು. ಇವತ್ತು ವೋಟಿಂಗ್ ಪ್ರೋಸೆಸ್ ಸಹಿತ ಸೋಷಿಯಲ್ ಮೀಡಿಯಾನೇ, ಓ ಟಿ ಟಿ ಪ್ಲಾಟ್ಫಾರ್ಮಲ್ಲೇ ಮಾಡ್ಬೇಕು ನೀವು. ಸೊ ಹೀಗಿರುವಾಗ ಇಂಪ್ಯಾಕ್ಟ್ ಅಲ್ಲೇ ಜಾಸ್ತಿ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಲೈವ್ ಪ್ಲಸ್ ಆಗಿದೆ. ಲೈವಲ್ಲಿ ಬಂದ ಕಟ್ಟಿಂಗ್ಸ್ ಕ್ಲಿಪ್ಪಿಂಗ್ಸ್ಗಳನ್ನ ಕಟ್ ಮಾಡಿ ಸುಮ್ಮ ಬೇರೆ ಬೇರೆ ಟ್ರಾಲ್ ಪೇಜ್ಗಳು ಹಾಕಿರೋದ್ರಿಂದ ಗಿಲ್ಲಿಗೆ ಪ್ಲಸ್ ಆಗಿದೆ, ರಕ್ಷಿತಾಗ್ ಪ್ಲಸ್ ಆಗಿದೆ. ಆ್ಯಂಡ್ ಮೋರ್ ಓವರ್ ಒಳಗಡೆ ಸಾಕಷ್ಟು ಚಿತ್ರಗಳಲ್ಲಿ ಅಭಿನಯಿಸಿರುವ ನಟ ನಟಿಯರಿದ್ರು, ಸೀರಿಯಲ್ಗಳಲ್ಲಿ ಆಕ್ಟ್ ಮಾಡಿ ಬಂದವರಿದ್ರು, ದೊಡ್ಡ ದೊಡ್ಡ ಸೆಲೆಬ್ರಿಟಿ ಶೋಗಳನ್ನ ಹ್ಯಾಂಡಲ್ ಮಾಡಿದವರಿದ್ರು. ಆದರೆ ಸುದೀಪ್ ಸರ್ನ ಲೆಫ್ಟ್ ಮತ್ತೆ ರೈಟ್ನಲ್ಲಿ ನಿಂತಿದ್ದವರು ಇಬ್ರು ಯೂಟ್ಯೂಬರ್ಸ್.
ಹೌದು.
<laughs> ಯೂಟ್ಯೂಬ್ನಿಂದ ಬದುಕು ಕಟ್ಟಿಕೊಂಡ ಇಬ್ರು ಸುದೀಪ್ ಸರ್ ರೈಟ್ ಮತ್ತೆ ಲೆಫ್ಟ್ ಅಲ್ಲಿ ನಿಂತಿದ್ದು.
ಹೌದು.
ನೀವು ಯಾವ ಸೀರಿಯಲ್ ಹೀರೋ ಆಗಿದ್ದೆ, ಎಷ್ಟು ಸಿನಿಮಾ ಮಾಡ್ಕೊಂಡ್ ಬಂದಿದ್ದೆ, ಏನು ಮ್ಯಾಟರ್ ಆಗಿಲ್ಲ.
ಅಂಡ್ ಮನೇಲಿ ಸಾಕಷ್ಟು ಬಾರಿ ಅದೇ ವಿಷಯಕ್ಕೆ ಜಗಳ
ಜಗಳ ಸಿ ನಾನು ಹೇಳ್ತಾ ಇದ್ದಿದ್ದು ಯೂಟ್ಯೂಬ್ ಯೂಟ್ಯೂಬರ್ಗಳ ಮೇಲೆ ಅಂದ್ರೆ ನಿಮ್ದೇನು ಅಲ್ಲ ಸಾಧನೆ ಅನ್ನುವಂತಹ ಮಾತುಗಳನ್ನ ನಾವು ಮನೆ ಒಳಗಡೆ ಕೇಳಿದ್ವಿ. ನಿನ್ನ ಏಜಿಗೆ ನಾನು ಏನು, ನನ್ನ ಏಜಿಗೆ ನೀನು ಅಷ್ಟು ಮಾಡಿ ತೋರ್ಸು ಅಂತ ಹೇಳಿದ್ದನ್ನು ಕೇಳಿದ್ವಿ. ಎಲ್ಲ ಎಲ್ಲ ತರದ ಮಾತುಗಳನ್ನ ಅಲ್ಲಿ ಕೇಳಿದ್ವಿ ನಾವು.
ಹ್ಮ್.
ನೀನೊಬ್ಬ ಕಾಮಿಡಿಯನು, ಜೋಕರು ಅಂತ ಹೇಳಿದ್ದನ್ನು ಕೇಳಿದ್ದೀವಿ. ಬಟ್ ಜೋಕರ್ ಹೇಗೆ ಇದ್ದಿತ್ತು?
ಹೌದು.
ನೀನೊಬ್ಬ ಇಮ್ಮೆಚೂರ್, ನಿನಗೆ ಬುದ್ಧಿ ಇಲ್ಲ, ನಿನಗೆ ಮಾತಾಡಕ್ ಬರಲ್ಲ, ನೀನ್ ನಾಟಕ ಆಡ್ತೀಯ, ನೀನ್ ಹಿಂಗೆ ಹಿಂಗೆ ಮಾಡ್ತೀಯ ಅಂತ ಹೇಳಿದ ಹುಡುಗಿನೇ ರನ್ನರ್ ಅಪ್ ಆಗಿತ್ತು. <laughs> ಸಿ ನಾನು ಅದನ್ನ ಹೇಳ್ತೇನೆ, ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತಂದ್ರೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿದ್ದವರನ್ನ ಬಿಗ್ ಬಾಸ್ಗೆ ತರುವ ಪ್ರವೃತ್ತಿ ಕನ್ನಡದಲ್ಲಿ ಸ್ಟಾರ್ಟ್ ಆಗಿದ್ದು ಸೀಸನ್ ಫೋರ್ನಲ್ಲಿ. ನಾನೇ ಫಸ್ಟ್ ಎಂಟ್ರಿ ಆಗಿ ಸೋಷಿಯಲ್ ಮೀಡಿಯಾದಿಂದ ಬಿಗ್ ಬಾಸ್ಗೆ ಹೋಗಿದ್ದು ಫಸ್ಟ್ ನಾನೇ.
ಹ್ಮ್. ಹೌದು.
ಅಲ್ಲಿ ತನಕ ಬರೀ ಟಿ ವಿ ಸೆಲೆಬ್ರಿಟೀಸು, ಬೇರೆ ಬೇರೆ ಕ್ಷೇತ್ರದ ಸೆಲೆಬ್ರಿಟೀಸು ಹಿಂಗೆ ಹೋಗ್ತಾ ಇದ್ವಿ.
ಹ್ಮ್.
ಸೋಷಿಯಲ್ ಮೀಡಿಯಾಯಿಂದ ಒಬ್ಬನ ಕರ್ಕೊಂಬರ್ಬೇಕು ಅಂತ ಕರ್ಕೊಂಡು ಹೋಗಿದ್ದು ಫಸ್ಟ್ ನಾನೇ. ಅದು ಹೋಗ್ತಾ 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 ಎಲ್ಲಿಗೆ ಬಂತು ಅಂತಂದ್ರೆ, ಓ ಟಿ ಟಿಗೆ ಸಪರೇಟ್ ಪ್ಲಾಟ್ಫಾರ್ಮ್ ಬಿಗ್ ಬಾಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಒಂದು ಹಂತಕ್ಕೆ.
ಹ್ಮ್. ಹೌದು.
ಅದು ಇವಾಗ ಹೆಂಗೆ ಅಂತಂದ್ರೆ, ಅಲ್ಲಿ ಯೂಟ್ಯೂಬರ್ಗಳ ಹೊರತು ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳ ಹೊರತು ಬಿಗ್ ಬಾಸ್ ಕಂಪ್ಲೀಟ್ ಆಗಲ್ಲ ಇವತ್ತು. So live is making impact, social media is making impact impact O T T is making impact.
ಸರ್, ಇನ್ನ ಟಾಪ್ ತ್ರೀ ಅಲ್ಲಿ ಇದ್ದಾಗ ರಕ್ಷಿತಾ ಹಾಗೆ ಅಶ್ವಿನಿ ಅವ್ರ ಮಧ್ಯೆ ಯಾರು ಬರ್ಬೋದು ಅನ್ನೋ ಕನ್ಫ್ಯೂಷನ್ಸ್ ಅಲ್ಲಿ ಕಂಟೆಸ್ಟೆಂಟ್ಸಿಗೆ ಇತ್ತು. ಅಂಡ್ ಮೋರ್ ಓವರ್ ಹೇಳೋದಾದ್ರೆ Gilli Nata ವಿನ್ನರ್ ಅಂತ ಆಲ್ಮೋಸ್ಟ್ ಅಲ್ಲಿ ಕೂತಿದ್ದಂತಹ ಕಂಟೆಸ್ಟೆಂಟ್ಸ್ಗೂ ಗೊತ್ತಿತ್ತು, ಹೊರಗಡೆ ಜನಕ್ಕೂ ಗೊತ್ತಿತ್ತು. ಆದ್ರೆ ಅವರ ಮೂರ್ ಜನದಲ್ಲಿ ಒಂದು ಗೊಂದಲ ಇತ್ತು. ಅಂಡ್ ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಅವ್ರಿಗೆ ಒಂದ್ ಸಲ ಶಾಕ್ ಆಗತ್ತೆ ರೆಡ್ ಬಂದಾಗ. ಅವ್ರ ಫ್ಯಾಮಿಲಿ ಕಡೆಗೆ ತಿರುಗಿ ಹಿಂಗ್ ನೋಡ್ತಾರೆ, ಫ್ಯಾಮಿಲಿ ಅವ್ರು ಒಂದು ರಿಯಾಕ್ಷನ್ ಕೊಟ್ಟಾಗ ತಣ್ಣಗಾಗ್ತಾರೆ. ಅವ್ರಿಗೆ ಒಂದ್ ಸೆಕೆಂಡ್ ಶಾಕೇ ಆಗಿತ್ತು. ಅ- ಅದ್ ನೋಡ್ದಾಗ ನಿಮ್ಗೆ ಏನ್ ಅನ್ಸ್ತು ಸರ್?
ಸಿ, ನನಗೆ it was expected. ನಾನು ನನ್ನ ಫ್ರೆಂಡ್ಸ್ ಜೊತೆ ನೋಡ್ತಾ ಇದ್ದ I was damn sure result ಅದೇ ಬರೋದು. ಒನ್ ಆ್ಯಂಡ್ ಟೂ ಅಲ್ಲಿ ಗಿಲ್ಲಿ ಅಂಡ್ ರಕ್ಷಿತಾ ಇರ್ತಾರೆ, Gilli will be winner, Ashwini number three ಅಲ್ಲಿ ಹೊರಗಡೆ ಬರ್ತಾರೆ ಅಂತ I was damn sure about it. Because see, ನಾನು ಮನೆಯೊಳಗಡೆ ಇದ್ದವರ ಕನ್ಫ್ಯೂಷನ್ಸು, ಅಶ್ವಿನಿ ಅವರಿಗೆ ಆಗುವ ಶಾಕು ಯಾವುದು ಹೊಸ್ತಲ್ಲ. ಯಾಕಂದ್ರೆ ಒಳಗಡೆ ಇರೋ ಕಂಟೆಸ್ಟೆಂಟ್ಗೆ ಹೊರಗಡೆ ಏನಾಗ್ತಿದೆ ಅನ್ನೋದೇ ಗೊತ್ತಿರಲ್ಲ, ಏನಾಗ್ತಿದೆ ಅನ್ನೋದು. ಸಿ, ನಾವು ನಾವು ಹೇಳೋದು ಹೆಂಗೆ ಫ್ಯಾನ್ ಬೇಸ್ ಅನ್ನ ನೋಡ್ತೀವಿ ನಾವು. ಅಶ್ವಿನಿ ಅವರ ಪೇಜ್ ಹ್ಯಾಂಡಲ್ ಮಾಡ್ತಿದ್ದವರು ಸಹಿತ ಪೋಸ್ಟ್ಗಳನ್ನ ಹಾಕ್ತಾ ಇದ್ರು, ರಕ್ಷಿತಾ ಪೇಜನ್ನ ಹ್ಯಾಂಡಲ್ ಮಾಡ್ತಿದ್ದವರು ಪೋಸ್ಟ್ ಹಾಕ್ತಾ ಇದ್ರು, ಗಿಲ್ಲಿ ಪೇಜನ್ನ ಹ್ಯಾಂಡಲ್ ಮಾಡ್ತಿದ್ದವರು ಪೋಸ್ಟ್ ಹಾಕ್ತಾ ಇದ್ರು. ಗಿಲ್ಲಿಗೆ ಮಿಲಿಯನ್ ಮಿಲಿಯನ್ ಗಟ್ಲೆ ವ್ಯೂಸ್ ಬರ್ತಾ ಇತ್ತು, ರಕ್ಷಿತಾಗೆ ಮಿಲಿಯನ್ ಮಿಲಿಯನ್ ಗಟ್ಲೆ ವ್ಯೂಸ್ ಬರ್ತಾ ಇತ್ತು. ಆದ್ರೆ ಇಲ್ಲಿ ಅಶ್ವಿನಿ ಅವರಿಗೆ ಲೈಕ್ಸ್ ವ್ಯೂಸ್ ಕಮ್ಮಿ ಇತ್ತು. ಅಂದ್ರೆ ಅರ್ಥ ಏನು? ಜನ ಅವರಿಬ್ಬರನ್ನ ಇವ್ರಿಗಿಂತ ಜಾಸ್ತಿ ಇಷ್ಟಪಡ್ತಿದ್ದಾರೆ ಅನ್ನೋದು ಸಹಜ. ಅದು ವೋಟಿಂಗ್ ಪ್ರೋಸೆಸ್ಸು, ನೀವು ಪೋಸ್ಟಲ್ಲಿ ವೋಟ್ ಹಾಕೋದು, ಅಲ್ಲಿಗೆ ಹೋಗಿ ವೋಟ್ ಹಾಕೋದು, ಅಥವಾ ಮೊಬೈಲಲ್ಲಿ ಟೆಕ್ಸ್ಟ್ ಮೆಸೇಜ್ ಕಳಿಸಿ ವೋಟ್ ಹಾಕೋದು ಆಗಿದ್ರೆ ರಿಸಲ್ಟ್ಗಳು ವ್ಯತ್ಯಾಸ ಆಗ್ತಿತ್ತೇನೋ. ಅದೇ ಸೋಷಿಯಲ್ ಮೀಡಿಯಾದಲ್ಲಿರುವ ಜನನೇ ವೋಟ್ ಹಾಕ್ಬೇಕು, ಸೋಷಿಯಲ್ ಮೀಡಿಯಾದಲ್ಲೇ ವೋಟ್ ಹಾಕ್ಬೇಕು. ಹಾಗಿರುವಾಗ ರಿಸಲ್ಟ್ ವ್ಯತ್ಯಾಸ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅಂಡ್ ಸಪೋರ್ಟ್ ಮಾಡಿದವ್ರು ಕೂಡ ಈ ಸಲ ಓಟಿಗೆ ಕನ್ವರ್ಟ್ ಆಗಿದೆ. ಅಂದ್ರೆ ಯೂಶಲ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಸಪೋರ್ಟ್ಸ್ ಸಿಕ್ತಿತ್ತು, ಅಂದ್ರೆ ಇವ್ರು ನಮ್ ಫೇವ್ರೆಟ್ ಈ ತರ ಎಲ್ಲ ಹೇಳ್ತಿದ್ರು. ಬಟ್ ಈ ಸಲ ಅಂದ್ರೆ ಸರ್ಪ್ರೈಸಿಂಗ್ ಎಲ್ರಿಗೂನು ಎಲ್ಲ ಸಪೋರ್ಟ್ ಮಾಡಿದಂತವ್ರು ಕೂಡ ವೋಟಿಂಗ್ಸ್ ಮಾಡಿದ್ದಾರೆ ಅನ್ನೋದು ನಾವು ಕೂಡ ಮಾಡಿದೀವಿ. ಬೀಯಿಂಗ್ ಮೀಡಿಯಾ ಪರ್ಸನಾಲಿಟೀಸ್ ಕೂಡ ಸಾಕಷ್ಟು ಜನ ವೋಟ್ ಮಾಡಿದ್ದಾರೆ. ಈ ಕನ್ವರ್ಟ್ ಆಗೋದಕ್ಕೆ ಕಾರಣ ಗಿಲ್ಲಿನೇ ಅಂತೀರಾ ಸರ್?
ಸಿ, ಅದೇ ಇದು ಒಂದು ಆ ಟಾಕ್ಸ್ ಕ್ರಿಯೇಟ್ ಆಯ್ತು ನೋಡಿ, ಅಂದ್ರೆ ಇವ್ರು ಗೆಲ್ಲಲ್ಲ, ಅವ್ರು ಗೆಲ್ಲಿಸ್ತಾರಂತೆ ಅಂದಾಗ ಜನ ಹಠಕ್ ಬಿದ್ದು ಓಟ್ ಹಾಕಿದ್ದಾರೆ. ಹಠಕ್ ಬಿದ್ದು ಓಟ್ ಹಾಕಿ ನಮ್ಮನೇಲಿ ನಮ್ಮಮ್ಮ ಫೋನ್ ತೊಗೊಂಬಂದು ಇದ್ರಲ್ಲಿ ಅದನ್ನ ಇನ್ಸ್ಟಾಲ್ ಮಾಡಿ ನನಗೆ ರಕ್ಷಿತಂಗೆ ಓಟ್ ಹಾಕು <laughs> ನಮ್ಮಮ್ಮ. ಸಿ, ಯಾವಾಗ ರಿಸಲ್ಟ್ ಅಲ್ಲಿ ಏನೋ ವ್ಯತ್ಯಾಸ ಆಗುತ್ತೆ ಅಂತ ಜನಕ್ಕೆ ಅನ್ನಿಸ್ದಾಗ ಜನ ಕನ್ಸಾಲ್ಡೇಟ್ ಆಗಿ ವೋಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಏ ಹಿಂಗ್ ಆಗ್ಬಾರ್ದು ಗುರು, ಹಂಗೇನಾರು ಆಗ್ಬಿಟ್ರೆ ಅನ್ನೋ ಒಂದು ಆತಂಕ ಭಯದಲ್ಲಿ ವೋಟ್ ಮಾಡಿದ್ರು ಅಂತ ಅನ್ಸುತ್ತೆ ನನಗೆ.
ಬಟ್ ಈ ಸಲ ಆದಷ್ಟು ಕನ್ವರ್ಷನ್ ಮತ್ತೆ ಯಾವತ್ತೂ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ಸೀಸನ್ ಅಲ್ಲೂ ಆಗಿರಕ್ ಸಾಧ್ಯ ಇಲ್ಲ. ಆಮೇಲೆ ಕೆಲವರಿಗೆ ಅದಿರುತ್ತೆ. ಸಿ, ಗಿಲ್ಲಿ ಒನ್ ಸೈಡೆಡ್ ಇರ್ಲಿಲ್ಲ ಅಂದಿದ್ರೆ ನನ್ನ ಪ್ರಕಾರ ಅದೇನು ಅಷ್ಟು ಮ್ಯಾಟ್ರ್ ಆಗ್ತಿರ್ಲಿಲ್ಲ. ಏ ಇಲ್ಲ ಗುರು, ಅವ್ರಿಗೂ ಚಾನ್ಸ್ ಇದೆ, ಇವ್ರಿಗೂ ಚಾನ್ಸ್ ಇದೆ, ಇವ್ರಿಗೂ ಚಾನ್ಸ್ ಇದೆ ಅಂತ ಇತ್ತೇನೋ. ಬಟ್ ಈ ಸಲ ಒನ್ ಸೈಡೆಡ್ ಆಗಿತ್ತು. ಒನ್ ಸೈಡ್ ನೋ ಇದು ಯಾವಾಗ ಸೀಸನ್ ಫೈವ್ ಅಲ್ಲಿ ಒಂದ್ಸಲಿ ಆಗಿತ್ತು, ಚಂದನ್ ಶೆಟ್ಟಿ ಇದ್ದಾಗ. ಅಂದ್ರೆ ಚಂದನ್ನೇ ಗೆಲ್ಲದು ಅಂತ. ಬಟ್ ಆ ಟೈಮಲ್ಲಿ ಏ ಇಲ್ಲ ಗುರು, ಚಂದನ್ ಗೆಲ್ಸಲ್ವಂತೆ, ಇವ್ರನ್ನ ಯಾರೋ ಗೆಲ್ಸ್ಬಿಡ್ತಾರೆ ಅಂದಿದ್ರು, ಹಿಂಗೆ ಆಗ್ತಿತ್ತು. ಅವಾಗ್ಲೂ ಇದೇ ತರ ವೋಟಿಂಗ್ ಆಗ್ಬಿಡೋದೇನೋ, ಆಯ್ತಾ? ಬಟ್ ಈ ಸಲ ಏನಾಯ್ತು, ಅದನ್ನ ಯಾರೋ ಗೊತ್ತಿದ್ದು ಆ ಮಿಸ್ಟೇಕ್ ಮಾಡಿದ್ರು ಅಥವಾ ಯಾರೋ ಅದನ್ನ ಹಬ್ಬಿಸಿದ್ರು, ಅದು ಅವ್ರು ಅವ್ರೇನೋ ಇವ್ರಿಗೆ ಸಪೋರ್ಟ್ ಮಾಡಕ್ ಹೋಗಿದ್ರಂತೆ, ಇವ್ರು ಅವ್ರನ್ನ ಗೆಲ್ಲಿಸ್ಬಿಡ್ತಾರಂತೆ, ಅವ್ರು ಇವ್ರಿಗೆ ಪೇಮೆಂಟ್ ಮಾಡ್ತಾರಂತೆ, ಅವ್ರು ಇದೇನೋ ಮಾಡ್ತಿದಾರಂತೆ ಅಂದಾಗ ಜನಕ್ಕೆ ಏ ಅನ್ಯಾಯ ಆಗ್ಬಿಡುತ್ತೆ, ಅನ್ಯಾಯ ಆಗ್ಬಿಡುತ್ತೆ ಅಂತ ಕನ್ಸಾಲ್ಡೇಟ್ ಆಗಿ ಓಟ್ ಹಾಕಿದ್ದಾರೆ. ಅಂಡ್ ಕೆಲವ್ರಿಗೆ ಈಗ ಫಾರ್ ಎಕ್ಸಾಂಪಲ್ ಈಗ ಮ್ಯೂಟೆಂಟ್ Raghu ಅವ್ರನ್ನ ಇಷ್ಟಪಡುವ ಕ್ಯಾಟಗರಿ ಇದೆಯಲ್ಲ, ಅವ್ರನ್ನ ಇಷ್ಟಪಡುವ ಕ್ಯಾಟಗರಿ ವೋಟಿಂಗ್ ಕ್ಯಾಟಗರಿ ಅಲ್ಲ. ಅಂದ್ರೆ ಅವ್ರು ಹೆಂಗೆ ಅಂತಂದ್ರೆ, ಏ ತುಂಬಾ ಜೆಂಟಲ್ಮೆನ್ ರೀ ಇವರು, ಇವ್ರು ಗೆಲ್ಬೇಕು ಅಂತೇಳಿ ಹೋಗಿ ಮಲ್ಕೊಂಡ್ಬಿಡ್ತಾರೆ. <laughs> ಬಟ್ ಈ ಗಿಲ್ಲಿಗೆ ವೋಟ್ ಮಾಡೋರು ಇದಾರಲ್ಲ, ಅವರು ಹೆಂಗೆ ಅಂತಂದ್ರೆ, ಏ ಅಕ್ಕ ಅಕ್ಕ ಗಿಲ್ಲಿಗೆ ಓಟಾಕ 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 ದಾಗ ವಾಡ್ ಜಾಚ್ತಾರಲ್ಲ ಅವರು. ಹಂಗಾಗಿ ಅದು ಕನ್ಸಾಲ್ಡೇಟ್ ಆಗಿ ಬೀಳುತ್ತೆ, ಅಲ್ಲಿ ಎರಡನೇ ಮಾತಿಲ್ಲ. ಬಟ್ ಈ ಸಲ ಕನ್ವರ್ಷನ್ ನೆಕ್ಸ್ಟ್ ಲೆವೆಲ್ ಆಗಿದೆ, ಎರಡನೇ ಮಾತಿಲ್ಲ.